ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಶ್ರೀಕೃಷ್ಣ ವಿಠಲ ಪ್ರತಿಷ್ಠಾನ Mumbai Public Charitable Trust. Dear devotees, as we celebrate the twenty-seventh year of our annual religious program, we are conducting Samuhika Mahaganapati Yaga and Mahavishnu Sahasranama Puja under the guidance and direction of Sri Vidwan Kairabettu Vishwanath Bhat. Date eighth of December two thousand twenty-four, Sunday, eight A M to two P M. Venue Sri Adamar Mutt, near Fire Brigade and Petrol Pump, S V Road, Andheri West, Mumbai. Let us pray to Lord Sri Krishna and Lord Mahaganapati to bestow upon us health, wealth and prosperity. Your donation will be accepted gracefully. ಆದರಣೀಯ ಆಸ್ತಿಕ ಬಂಧುಗಳೇ, ಶ್ರೀಕೃಷ್ಣ ವಿಠಲ ಪ್ರತಿಷ್ಠಾನ ಕಳೆದ ಇಪ್ಪತ್ತಾರು ವರ್ಷದಿಂದ ಅನೇಕ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಸಮಾಜ ಸೇವಾ ಕಾರ್ಯಗಳನ್ನು ನಡೆಸಿ ಎಲ್ಲ ಜನರ ಮನವನ್ನು, ಹೃದಯವನ್ನು ಗೆದ್ದ ಮಹಾರಾಷ್ಟ್ರದ ಮುಂಬಯಿಯ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದು ಸಂಸ್ಥೆಯಾಗಿದೆ. ಈ ಸಂಸ್ಥೆಯ ಇಪ್ಪತ್ತೇಳನೇ ವಾರ್ಷಿಕೋತ್ಸವದ ಅಂಗವಾಗಿ ಪ್ರತಿ ವರ್ಷ ನಡೆಸುವಂತೆ ಈ ವರ್ಷವೂ ಸಹ ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಆದಿತ್ಯವಾರವಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಸಾಮೂಹಿಕ ಮಹಾಗಣಪತಿಯಾಗ ಹಾಗೆಯೇ ಮಹಾವಿಷ್ಣು ಸಹಸ್ರನಾಮ ಪೂಜೆಯು ಅನೇಕ ಗಣ್ಯರ, ವಿದ್ವಾಂಸರ, ಪುರೋಹಿತ ವರ್ಗದ ಉಪಸ್ಥಿತಿಯೊಂದಿಗೆ ವಿದ್ವಾನ್ ಕೈರಬೆಟ್ಟು ವಿಶ್ವನಾಥ್ ಭಟ್ ಅವರ ನೇತೃತ್ವದಲ್ಲಿ ಈ ಮಹಾಯಾಗ ಜರುಗಲಿದೆ. ತಾವೆಲ್ಲರೂ ಕೂಡ ಸಪತ್ನಿಕರಾಗಿ, ಸಕುಟುಂಬರಾಗಿ ಈ ಯಾಗದಲ್ಲಿ ಭಾಗವಹಿಸಿ ಸಂಸ್ಥೆಯ ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಪ್ರೋತ್ಸಾಹಿಸಿ ತನು ಮನು ಧನದ ಸಹಾಯಗಳನ್ನು ನೀಡಿ ಭಗವಂತನ ಆ ಮಹಾಗಣಪತಿ ಹಾಗೂ ಶ್ರೀಕೃಷ್ಣ ವಿಠಲರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೇನೆ. ದಯವಿಟ್ಟು ಈ ಲೋಕ ಕಲ್ಯಾಣಕಾರಿಯಾದ ಎಲ್ಲ ರೀತಿಯ ಗ್ರಹಚಾರ ದೋಷಗಳನ್ನು ನಿವಾರಣೆ ಮಾಡತಕ್ಕಂತಹ ಮಹಾಯಾಗ ಪೂಜೆಗೆ ಬಂದು ವೈಭವವನ್ನು ನೋಡಿ ಎಲ್ಲ ರೀತಿಯ ಪ್ರಸಾದವನ್ನು, ಅನ್ನ ಭೋಜನವನ್ನು ಸ್ವೀಕಾರ ಮಾಡಿ ಭಗವಂತನ ಅನುಗ್ರಹಕ್ಕೆ ತಾವೆಲ್ಲರೂ ಕೂಡ ಪಾತ್ರರಾಗಿರಿ. ಎಲ್ಲ ಬಂಧುಗಳಿಗೆ, ಎಲ್ಲ ಭಕ್ತಾದಿಗಳಿಗೆ ಉಚಿತವಾದ ಪ್ರವೇಶವಿದೆ. ತಮ್ಮ ಎಲ್ಲ ರೀತಿಯ ಸಹಾಯವನ್ನು ಕೂಡ ನಾವು ನಿರೀಕ್ಷಿಸ್ತೇವೆ. ನಿಮಗೆಲ್ಲರಿಗೂ ಕೂಡ ಭಗವಂತನು ಉತ್ತಮವಾದ ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಶ್ರೀಕೃಷ್ಣಾರ್ಪಣ ಮಾಡ್ತಾ ಇದ್ದೇನೆ. ಹರೇ ಕೃಷ್ಣ, ಹರೇ ಶ್ರೀನಿವಾಸ.